ನಗರದ ವಿವಿಧ ವಾರ್ಡ್ಗಳಲ್ಲಿ ಪ್ರತಿಷ್ಠಾಪಿಸಿದ್ದ ಶ್ರೀಗಣೇಶ ಮೂರ್ತಿ ದರ್ಶನ ಪಡೆದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳು ಸೇರಿದಂತೆ ನಗರದ ವಿವಿಧ ವಾರ್ಡ್ಗಳಲ್ಲಿ ಭಕ್ತಿ ಭಾವದಿಂದ ಪ್ರತಿಷ್ಠಾಪಿಸಿದ್ದ ಶ್ರೀಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಿರುವ ಜಾಗಗಳಿಗೆ ಭೇಟಿ ನೀಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ಗಣೇಶ ಮೂರ್ತಿಗಳಿಗೆ ಪೂಜೆಯನ್ನು ಸಲ್ಲಿಸಿದ ಆಯೋಜಕರಿಗೆ ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಆರ್ಥಿಕ ಧನ ಸಹಾಯವನ್ನು ನೀಡುವ ಮೂಲಕ ತಾಲೂಕಿನ ಜನತೆಯ ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಗಾಗಿ ವಿಶೇಷ ಪೂಜೆ ಸಲ್ಲಿಸಿರುವುದಾಗಿ ತಿಳಿಸಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು, ಬಿಜೆಪಿ ಹಾಗೂ ಅನೇಕ ಸಂಘಟನೆಗಳ ಸಹಕಾರದೊಂದಿಗೆ ನಡೆದ ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡರು ಹಿಂದೂಗಳು ಮಣ್ಣು ತಿನ್ನಬೇಕು, ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆಯಲ್ಲಿ ಅಗೆದಿರುವ ಗುಂಡಿಗಳಲ್ಲಿ ಹಿಂದೂಗಳು ಹೋಗಿ ಬೀಳಬೇಕೆಂದು ಮಾತುಗಳನ್ನಾಡಿದ್ದು, ಈ ಹೇಳಿಕೆಯನ್ನು ಕೂಡಲೇ ಹಿಂಪಡಿಬೇಕು ಹಾಗೂ ಎಲ್ಲ ಹಿಂದೂಗಳಿಗೆ ಕ್ಷಮೆಯನ್ನ ಕೇಳಬೇಕು ಅಂತ ಆಗ್ರಹಿಸಿದ್ರು. ಮುಖಂಡ ರಾಜ್ಕುಮಾರ್ ಅವರು ಮಾತನಾಡಿ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಆಂಜನಪ್ಪ ಅವರು ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಅನೇಕ ಜನಪರ ಕಾರ್ಯಕ್ರಮಗಳಾದ ವಿವಿಧ ಗ್ರಾಮಗಳಲ್ಲಿ ದೇವಾಲಯ ಜೀರ್ಣೋದ್ಧಾರ ಸೇರಿದಂತೆ ಉಚಿತ ಸಾಮೂಹಿಕ ವಿವಾಹ, ಉಚಿತ ಆರೋಗ್ಯ ಶಿಬಿರಗಳು ಹಾಗೂ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ರೋಗಿಗಳ ಹೆಚ್ಚಿನ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆಗಾಗಿ ತೆರಳುವವರನ್ನ ಅವರ ಸಂಸ್ಥೆಯ ಸಿಬ್ಬಂದಿಯ ಕರೆದುಕೊಂಡು ಹೋಗಿ ರೋಗಿಗಳಿಗೆ ಕ್ಷೇಮವನ್ನು ಕಾಪಾಡ್ತಾ ಅವರ ಸಂಪೂರ್ಣ ಖರ್ಚು ವೆಚ್ಚಗಳನ್ನು ಆಂಜಿನಪ್ಪ ಅವರು ಭರಿಸಿರುವ ಮೂಲಕ ತಾಲೂಕಿನ ಸಾವಿರಾರು ಬಡ ರೋಗಿಗಳ ಆಸರಿಯಾಗಿ ನಿಲ್ಲೋದ್ರ ಜೊತೆಗೆ ಕರೋನಾ ಸಂಕಷ್ಟದ ಸಮಯದಲ್ಲಿ ಕ್ಷೇತ್ರದ ಎಲ್ಲ ಮನೆಗಳಿಗೂ ಆಹಾರ ದಿನಸಿ ಕಿಟ್, ತರಕಾರಿ, ವ್ಯಾಕ್ಸಿನ್ ಕಿಟ್ಗಳನ್ನು ನೀಡಿ ತಾಲೂಕಿನ ಜನತೆಯ ಬೆನ್ನೆಲುಬಾಗಿ ನಿಂತ ನಿಮ್ಮೆಲ್ಲರ ಧೀಮಂತ ನಾಯಕ ಆಂಜನಪ್ಪ ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉತ್ತಮ ಸ್ಥಾನಮಾನಗಳನ್ನು ಸಿಗುವಂತೆ ವಿಘ್ನ ನಿವಾರಕ ವಿಘ್ನೇಶ್ವರನು ಆಶೀರ್ವದಿಸಲಿ ಅಂತ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಜ್ಕುಮಾರ್, ಮಯೂರ ಸರ್ಕಲ್ ಡಾಬಾ ಕಿಟ್ಟಿ, ಮಂಜುನಾಥ್, ತುಮ್ಮನಹಳ್ಳಿ ವೆಂಕಟೇಶ್, ಬೂದಾಳ ವರದರಾಜು, ಅಫ್ಸರ್ ಪಾಷಾ, ರಾಮಾಂಜಿ, ಆನೂರು ಆನಂದಗೌಡ, ಕುರುಬರಪೇಟೆ ವೆಂಕಟೇಶ್ ಸೇರಿದಂತೆ ವಿವಿಧ ಗ್ರಾಮಗಳ ಮುಖಂಡರು, ಕಾರ್ಯಕರ್ತರು ಮುಂತಾದವರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ದೀರ್ಘಮಾಯು ಶತಮಾನಂ ಭವತಿ ಶತಾಯು.
ಕಳಿಸಿದ್ದೆ.
ಮುಂದಿನ ಶಾಸಕರಿಗೆ.
ಹಾಗೆ ಹಾಗೆ.
ಅಣ್ಣ, ಈ ಕಡೆ ನೋಡೋಣ.
ಹಾಗೆ ಹಾಗೆ. ಲೇ.
ಶಾಸಕರಿಗೆ,
ಸರ್, ಒಂದ್ ನಿಮಿಷ.
ಪುಟ್ಟಣ್ಣವ್ರಿಗೆ,
ಅಕ್ಕ, ಸ್ವಲ್ಪ ಮುಂದೆ ಬಾ. ಜುದ್ದೆ ಬಾ.
ಆಂಜಿನಪ್ಪ ಪುಟ್ಟಣ್ಣವ್ರಿಗೆ, ಪುಟ್ಟಣ್ಣವ್ರಿಗೆ, ಪುಟ್ಟಣ್ಣವ್ರಿಗೆ.
ಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ನಗರದಲ್ಲಿ ಗಣೇಶ ಮೂರ್ತಿಗಳನ್ನ ಪ್ರತಿಷ್ಠಾಪಿಸಿ ದೇವರಿಗೆ ಪೂಜೆ ಸಲ್ಲಿಸೋದ್ರ ಮೂಲಕ ಹುಡುಗರ ಮತ್ತು ಎಲ್ಲರ ಸಾರ್ವಜನಿಕರ ಒಂದು ಸಂಭ್ರಮ ಸಡಗರ ಹಬ್ಬದ ವಾತಾವರಣದಲ್ಲಿ ನಾವು ಸಹ ಇವತ್ತು ಭಾಗಿಯಾಗಿ ಇವತ್ತು ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ಗಣೇಶ ಮೂರ್ತಿ ವಿಸರ್ಜನೆ ಮಾಡೋಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಯುವಕರ ಜೊತೆ ಬೆರೆತು ಅವ್ರ ಜೊತೆ ಪ್ರಸಾದ ಹಂಚಿ ಸಾರ್ವಜನಿಕರನ್ನೆಲ್ಲ ಮಾತಾಡಿ, ಜೊತೆಗೆ ಈಗ ಜೋಗುಪೇಟೆಯಲ್ಲಿ ಅಲ್ಲಿ ಸ್ನೇಹ ಬಳಗ ಯುವಕರ ಬಳಗ ಗಣೇಶ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದು, ಮತ್ತು ಇಲ್ಲಿ ನಮ್ಮ ಛತ್ರಪತಿ ಮಾ ಶಿವಾಜಿ ಮಹಾರಾಜರ ಯುವಕರ ಬಳಗ ಅಲ್ಲಿ ಗಣೇಶ ಮೂರ್ತಿನ ಇಟ್ಟು ಪೂಜೆ ಮಾಡ್ತಾ ಇದ್ದಂಥದ್ದು, ಅಲ್ಲಿ ಹೋಗಿ ದೇವರ ಕೃಪೆಗೆ ಪಾತ್ರರಾದ್ವಿ. ಅಲ್ಲಿನ ಜೊತೆಗೆ ಕೊಂಡಪ್ಪ ಕೊಂಡಪ್ಪ ಬಡಾವಣೆಯಲ್ಲೂ ಸಹ ಅಲ್ಲಿ ಏಕದಂತ ಯುವಕರ ಬಳಗ ಅಲ್ಲೂ ಸಹ ಗಣೇಶನ ಮೂರ್ತಿನ ಪ್ರತಿಷ್ಠಾಪಿಸಿದ್ದಂಥದ್ದು, ಅವ್ರಿಗೂ ಭೇಟಿ ಮಾಡಿ ಅಲ್ಲೂ ಸಹ ಎಲ್ಲರನ್ನೂ ಸಹ ಮಾತಾಡಿಸ್ಕೊಂಡು ಯುವಕರ ಮಹಿಳೆಯರನ್ನ ಎಲ್ಲರನ್ನೂ ಸಹ ಮಾತಾಡಿಸಿ ಅಲ್ಲೂ ಸಹ ಪ್ರಸಾದ ಸ್ವೀಕರಿಸಿ ಈಗ ನಮಗೆ ಏನು ಇಲ್ಲಿ ಇದೆ ಕೊಂಡಪ್ಪ ಮತ್ತೊಂದು ಏನೋ ಹೇಳ್ತಾ ಇದ್ದೀವಿ, ಪೇಟೆ ಯುವಕರ ಬಳಗ ಅಲ್ಲಿ ಗಣೇಶನ ಮೂರ್ತಿಗೆ ಹೋಗುವಂಥದ್ದು ಇನ್ನೂ ಬಾಕಿ ಇದೆ. ಅದ್ರ ಜೊತೆಗೆ ಗಂಗಮ್ಮನ ದೇವಸ್ಥಾನದಲ್ಲಿ, ಅದು ಬಿಟ್ಟು ಮಾರುತಿ ನಗರ ಮತ್ತು ಇದ್ಲೂರು, ಪ್ರೇಮ್ ನಗರ, ವಾಸವಿ ಚೌಟ್ರಿ, ಹೀಗೆ ಹಲವಾರು ಕಡೆ ಎಷ್ಟಾಗ್ತದೆ ಇವತ್ತು ಅಷ್ಟು ಎಲ್ಲ ಓಡಾಡಿ ಎಲ್ಲರ ಜೊತೆ ಬೆರೆಯುವಂಥ ಕೆಲಸನ ಮಾಡ್ತಾಯಿದ್ವಿ.
ಪ್ರೇಮನಗರ
ಉದ್ದೇಶ ಇಷ್ಟೇ, ನಮ್ಮ ವಿಘ್ನ ನಿವಾರಕ ವಿಘ್ನೇಶ್ವರ, ನಮ್ಮೆಲ್ಲರ ಅಚ್ಚುಮೆಚ್ಚು ಯುವಕರ ಆರಾಧ್ಯ ದೈವ ಗಣೇಶ ಹಬ್ಬ ಬಂತು ಅಂದರೆ ಎಲ್ಲ ಯುವಕರಿಗೂ ಸಹ ಒಂದಷ್ಟು ಶಕ್ತಿ, ಚೈತನ್ಯ, ಉತ್ಸಾಹ ಬರ್ತದೆ. ತನ್ನಷ್ಟಕ್ಕೆ ತಾವು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಅವರವರ ಬೀದಿಗಳಲ್ಲಿ, ಅವರ ಪೇಟೆಗಳಲ್ಲಿ ದೇವರ ಮೂರ್ತಿನ ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡೋಂಥದ್ದು, ಸಾರ್ವಜನಿಕರಿಗೆ ಕರೆದು ಅವರು ಸಹ ದೇವರ ಕೃಪೆಗೆ ಪಾತ್ರ ಆಗುವಂಥ ನಿಟ್ಟಿನಲ್ಲಿ ಒಂದು ಗಣೇಶ ಹಬ್ಬನ ಆಚರಣೆ ಮಾಡಿಕೊಂಡು ನಮ್ಮ ಹಿಂದೂ ಹಿಂದೂ ಧರ್ಮದಲ್ಲಿ ಮಾಡ್ಕೊಂಡು ಬಂದಿರೋಂಥದ್ದು. ಅದನ್ನು ಮುಂದುವರೆದ ಭಾಗವಾಗಿ ನಮ್ಮ ಧರ್ಮದ ಎಲ್ಲ ಹಿಂದೂಗಳು ಸಹ ಮಾಡ್ಕೊಂಡು ಬರ್ತಾ ಇರೋಂಥದ್ದು. ಎಲ್ಲನೂ ಸಹ ನಾವು ಒಗ್ಗೂಡೋದಕ್ಕೆ ಮತ್ತು ಒಬ್ರನ್ನೊಬ್ರು ಬೆರೆತು ಒಂದು ರೀತಿ ಸಂತೋಷನ ಹಂಚ್ಕೊಳ್ಳೋದಕ್ಕೆ ಇದೊಂದು ನಮಗೆ ವಿಶೇಷವಾದಂಥ ಹಬ್ಬ. ಆ ತಾಯಿ ಗೌರಿ ಪಾರ್ವತಿ ದೇವಿ ಎಲ್ರಿಗೂ ಆಶೀರ್ವದಿಸಲಿ, ಗಣೇಶ ನಮ್ಮ ಜೊತೆ ಇದ್ದು ನಮಗೆಲ್ಲ ಸಹ ಒಳ್ಳೇದು ಮಾಡಲಿ ಅಂತೇಳಿ ನಾನು ಎಲ್ರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಇದೀವಿ ಎಲ್ಲ ಕಡೆನೂ ಓಡಾಡಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಅಟೆಂಡ್ ಮಾಡ್ತೀವಿ. ಎಲ್ಲರೂ ಗಣೇಶನ ಹಬ್ಬ ಅಂದರೆ ಗಣೇಶನ ಹಬ್ಬ ಎರಡು ಮೂರು ದಿನ ಇರೋದ್ರಿಂದ ಸಾಕಷ್ಟು ಎಷ್ಟಾಗ್ತದೋ ಅಷ್ಟು ನಾವು ಹೋಗಿ ಎಲ್ಲರ ಜೊತೆ ಬೆರೀತಾ ಇದ್ದೀವಿ.
ಸರ್ ಸರ್ ಮ ಕೆಲವು ದಿನಗಳಿಂದ ನಾವು ನಾಮಿನಿ ಅವರು ಮಾಡಿಸ್ಕೊಂಡ್ ಬಂದಿದ್ರೆ, ಆದರೆ ಈಗ ಅವರು ಡಿ ಕೆ ಶಿವಕುಮಾರ್ ಅವರು ತಡೆ ಹಿಡಿದಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ ಇಲ್ಲ ಡಿ ಕೆ ಶಿವಕುಮಾರ್ ಅವರನ್ನು ತಡೆ ಹಿಡ್ದಿಲ್ಲ, ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅಂತೇಳಿ ಡಿ ಕೆ ಶಿವಕುಮಾರ್ ಸಾಹೇಬರು ಇನ್ನೊಂದು ಪಟ್ಟಿನ ಕೊಟ್ಟಿರೋಂಥದ್ದನ್ನು ಸಹ ನೋಡಿದ್ದೀವಿ. ಅವ್ರಿಗೆ ನಾವುಗಳು ಮತ್ತು ನಮ್ಮ ಮುಖಂಡರುಗಳೆಲ್ಲ ಹೋಗಿ ಏನು ವಸ್ತುಸ್ಥಿತಿ ಇದೆ, ಇಲ್ಲಿ ವಾಸ್ತವಾಂಶ ಏನು ನಡೀತಾ ಇದೆ ಅದನ್ನೆಲ್ಲನೂ ಸಹ ಅವ್ರಿಗೆ ಮನವರಿಕೆ ಮಾಡ್ಕೊಳ್ಳೋಂಥ ಕೆಲಸ ಮಾಡಿದ್ದೀವಿ. ಅವರು ಒಂದು ಎರಡು ದಿನದಲ್ಲಿ ಇದಕ್ಕೆ ಒಂದು ಅಂಕುಶ ಆಡ್ತೀವಿ ಅಂತ ಹೇಳಿದ್ದಾರೆ. ಅದು ಏನು ತೀರ್ಮಾನ ಮಾಡ್ತಾರೆ ಗೊತ್ತಾಗ್ತದೆ ಮುಂದಿನ ದಿನಗಳಲ್ಲಿ. ಈಗ ಯಾವುದಕ್ಕೂ ತಡೆ ಅಂತೇನಿಲ್ಲ. ಈಗೇನು ಆದೇಶ ಆಗಿದೆ, ನಗರಸಭಾ ನಾಮಿನೇಟೆಡ್ ಕೌನ್ಸಿಲರ್ಸ್ ಇರ್ಬೋದು, ತಾಲೂಕು ಗ್ಯಾರಂಟಿ ಕಮಿಟಿ ಇರೋಂಥದ್ದು, ಇವೆಲ್ಲನೂ ಸಹ ಈಗ ಆದೇಶದ ಪತ್ರಗಳ ಜೊತೆಗೆ ಅವರು ಅವರವರ ಅವಕಾಶ ಬಂದಿರೋಂಥ ಕಾರ್ಯಕರ್ತರು ಎಲ್ಲರೂ ಸಹ ಕೆಲಸ ಮಾಡ್ತಿದ್ದಾರೆ.
ಕೆಲಸ ಮಾಡ್ತಾರೆ.
ಅದು ಸಂತೋಷದ ವಿಚಾರ. ಎಲ್ಲರನ್ನೂ ಸಹ ಒಗ್ಗಟ್ಟಲ್ಲಿ ತೊಗೊಂಡು ಹೋಗೋಂಥ ಕೆಲಸನೇ ಆಗಿತ್ತು. ಏನೋ ಒಂದಷ್ಟು ವ್ಯತ್ಯಾಸಗಳಾಗಿರೋದ್ರಿಂದ ಇದು ಸರಿ ಹೋಗ್ತದೆ. ಈಗ ಮೊದಲು ಅವರ ಹೇಳಿಕೆನ ಹಿಂಪಡಿಬೇಕು. ಹಿಂದೂಗಳನ್ನ, ಎಲ್ಲ ಹಿಂದೂಗಳ ಕ್ಷಮೆನ ಅವ್ರು ಕೇಳಬೇಕು. ಯಾಕಂದರೆ ಇವರು ಏನೋ ಒಂದು ರಾಜಕೀಯ ಅಸ್ತಿತ್ವ ಪಡ್ಕೊಳ್ಳೋದಕ್ಕೆ, ಇವರೊಂದು ಲೀಡರ್ಶಿಪ್ ತಗೊಳ್ಳೋದಕ್ಕೆ ಭಾವೋದ್ವೇಗದಲ್ಲಿ ಒಂದು ಉದ್ವೇಗ ಆಗೋ ರೀತಿಯಲ್ಲಿ ಹಿಂದೂಗಳು ಮಣ್ಣು ತಿನ್ನಲಿ, ಗುಂಡಿಲೋಗಿ ಬೀಳಲಿ ಅನ್ನೋಂಥದ್ದು ಅಕ್ಷಮ್ಯ ಅಪರಾಧ, ಅದು ತಪ್ಪು. ಹಿಂದೂಗಳು ನಾವ್ಯಾಕೆ ಗುಂಡಿಲಿ ಬೀಳಬೇಕು, ಮಣ್ಣು ತಿನ್ನಬೇಕು? ಆ ತಪ್ಪನ್ನ, ಆ ಮಾತನ್ನ ಅವ್ರು ಹಿಂಪಡಿಬೇಕು. ಅದಕ್ಕೆ ಎಲ್ಲ ಹಿಂದೂಗಳಿಗೂ ಸಹ ಅವರು ಕ್ಷಮೆನ ಕೇಳಬೇಕು. ಅವ್ರಿಗೆ ಯಾವುದೇ ರೀತಿ ನೈತಿಕತೆ, ಹಕ್ಕು ಹಿಂದೂಗಳ ಬಗ್ಗೆ ಈ ರೀತಿ ಒಂದು ಅಪಮಾನ ಮಾಡೋಂಥ ರೀತಿಯಲ್ಲಿ ಮಾತಾಡಿರೋಂಥದ್ದು ತಪ್ಪು ಅಂತೇಳಿ ನಾವು ಖಂಡಿಸ್ತೀವಿ. ಧರ್ಮಸ್ಥಳದ ವಿಚಾರದಲ್ಲಿ ಈಗಾಗಲೇ ಸರ್ಕಾರದ ನಡೆ ಏನಿದೆ, ಧರ್ಮಸ್ಥಳದ ಬಗ್ಗೆ ಬಂದಂಥ ಆರೋಪ, ಕಳಂಕ, ಅಲ್ಲಿನ ಅಲ್ಲಿ ಆ ಸ್ಥಳದಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ಈಗಾಗಲೇ ತನಿಖೆ ಆಗ್ತಾ ಇದೆ. ಆ ತನಿಖೆಯಲ್ಲಿ ಆ ರೀತಿ ಏನು ಆರೋಪದಲ್ಲಿ ಸತ್ಯ ಇಲ್ಲ ಅಂತೇಳಿನೂ ಸಹ ಈಗ ಗೊತ್ತಾಗ್ತಾ ಇದೆ. ಅದೆಲ್ಲನೂ ಸಹ ಸತ್ಯಾಸತ್ಯತೆ ಹೊರಬರೋದಕ್ಕೆ ಈಗ ಎಸ್ ಐ ಟಿ ಫಾರ್ಮ್ ಆಯಿತು, ಅದು ತನಿಖೆ ಮಾಡಿದ್ದರಿಂದ ನೀವೆಲ್ಲ ಗೊತ್ತಾಗಿದ್ದು, ಇಲ್ದಿದ್ರೆ ಅದು ಹಂಗೇನೇ ಹೋಗ್ತಾ ಇತ್ತು. ಹಂಗಾಗಿ ಸತ್ಯ ಆರೋಪದ ಬಗ್ಗೆ ಒಂದು ಎಸ್ ಐ ಟಿನ ಮಾಡಿ ಅಲ್ಲಿ ಆಗಿರೋಂಥ ವಿಚಾರಗಳ ಬಗ್ಗೆ ಎನ್ಕ್ವೈರಿ ಮಾಡಿದ್ದಕ್ಕೆ ಧರ್ಮಸ್ಥಳದಲ್ಲಿ ನಡೆದಿರೋಂಥದ್ದು ಆರೋಪಗಳಲ್ಲಿ ಉರುಳಿಲ್ಲ ಅಂತ ಇವತ್ತು ಗೊತ್ತಾಗಿದೆ. ಆ ಗೊತ್ತಾಗಿದ್ದ ಕೂಡಲೇ ಇದು ಎಲ್ಲೋ ಒಂದು ರೀತಿ ಆಂದೋಲನದ ರೀತಿ ಮತನ ಕ್ರೋಢೀಕರಿಸೋದಕ್ಕೆ ಹಿಂದೂಗಳ ಭಾವನೆಯನ್ನು ಕೆರಳಿಸಿ ಹಿಂಗೆಲ್ಲ ಗುಂಡಿ ಅಗಿತಾ ಇದ್ದಾರೆ, ಧರ್ಮದ ವಿರುದ್ಧ ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ನವ್ರು ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಒಂದೂವರೆ ತಿಂಗಳಿಂದ ಅಗಿಯಕ್ಕೆ ಪ್ರಾರಂಭ ಮಾಡಿದಾಗ ಅವತ್ತು ರಾಮಚಂದ್ರ ಗೌಡ ಆಗಲಿ, ಇಲ್ಲ ಅವರ ಬೆಂಬಲಿಗರು ಯಾರು ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡೋದಾಗಲಿ, ಇಲ್ಲ ಅಲ್ಲ ಗುಂಡಿಲಿ ಹೋಗಿ ಅಡ್ಡ ನಿಂತ್ಕೊಳ್ಳೋದಾಗಲಿ ಆ ಕೆಲಸನ ಮಾಡಲಿಲ್ಲ. ಎಲ್ಲ ಬಿ ಜೆ ಪಿಗರು ಅವತ್ತು ಸೈಲೆಂಟ್ ಆಗಿದ್ದರು. ಈಗ ಏನೂ ಸಿಗ್ತಾ ಇಲ್ಲ ಅಂದ ಕೂಡಲೇ ಈಗ ಗುಂಡಿಲಿ ಹೋಗಿ ಬೀಳಿ ಮಣ್ಣು ತಿನ್ನಿ ಹಿಂದೂಗಳು ಅಂತೇಳಿ ಮಾತನಾಡೋಂಥದ್ದು, ಆ ಮಾತಿಗೆ ಇಡ್ತಾ ಇರಬೇಕು ಅಂತೇಳಿ ನಮ್ಮ ಭಾವನೆ. ಅವರು ಹೋರಾಟ ಮಾಡೋಂಥದ್ದು ಅದು ಹಕ್ಕು, ಪ್ರಜಾಪ್ರಭುತ್ವದಲ್ಲಿ ಇಲ್ಲಿ ಎಲ್ಲನೂ ಸಾಧ್ಯ. ಈಗ ಬುರುಡೆ ಮನುಷ್ಯ ಅವರೇನೋ ಬುರುಡೆ ಹಿಡ್ಕೊಂಡು ಬಂದು ಕೋರ್ಟ್ಗೆ ಸಬ್ಮಿಟ್ ಮಾಡಿದಾಗ ಕೋರ್ಟ್ ಇವ್ರಿಗೆ ರಕ್ಷಣೆ ಕೊಡಬೇಕು, ಇಲ್ಲೇನೋ ಆರೋಪ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆ ನ್ಯಾಯಯುತವಾದಂಥ ಒಂದು ಏನಾಗಬೇಕಾಗಿದೆ ಅದಕ್ಕೆ ಪೂರಕವಾದಂಥ ವಾತಾವರಣ ಕೋರ್ಟ್ ಸೃಷ್ಟಿ ಮಾಡಿದೆ. ಹಾಗಾಗಿ ಸರ್ಕಾರನೂ ಸಹ ಜವಾಬ್ದಾರಿಯುತವಾಗಿ ಧರ್ಮಸ್ಥಳದ ವಿಚಾರದಲ್ಲಿ ಅಲ್ಲಿ ಏನು ನಡೆದಿದೆ ಅಂತೇಳಿ ಕೂಲಂಕುಷವಾಗಿ ತನಿಖೆ ಮಾಡೋಂಥದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮನೂ ಸಹ ಆಗ್ತಾ ಇರೋಂಥದ್ದು, ಇವೆಲ್ಲನೂ ಸಹ ಪಾರದರ್ಶಕವಾಗಿ ನಡೀತಾ ಇರೋಂಥದ್ದು. ಧರ್ಮಸ್ಥಳದ ಬಗ್ಗೆ ಕಳಂಕ ಇದ್ದಿದ್ದನ್ನು ದೂರ ಮಾಡೋಂಥ ನಿಟ್ಟಿನಲ್ಲಿ ಹಿಂದೆ ಬಿ ಜೆ ಪಿ ಸರ್ಕಾರ ಮಾನ್ಯ ಏನು ಹೋಮ್ ಮಿನಿಸ್ಟರ್ ಆಗಿದ್ದಂಥವರು ಅಶೋಕ್ರವರ ಅವಧಿಯಲ್ಲಿ ಸೌಜನ್ಯ ಏನು ಹತ್ಯೆ ಆಯಿತು, ರೇಪ್ ಆಯಿತು, ಆ ಒಂದು ಘಟನಾವಳಿಗಳು ನಡೆದಂಥ ಸಂದರ್ಭದಲ್ಲಿ ಇವ್ರದ್ದೇ ಸರ್ಕಾರ ಇತ್ತು. ಆದರೆ ಧರ್ಮಸ್ಥಳದ ಬಗ್ಗೆ ಈ ರೀತಿಯಾದಂಥ ಒಂದು ಸತ್ಯ ಶೋಧನಾ ವಿಚಾರ ಅವ್ರ ಪ್ರಯತ್ನ ಮಾಡಲೇ ಇಲ್ಲ. ಈಗ ಆ ಆರೋಪಗಳಿಗೆಲ್ಲನೂ ಸಹ ಕಾಂಗ್ರೆಸ್ಸು ಪಕ್ಷದ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಸ್ ಐ ಟಿನ ಫಾರ್ಮ್ ಮಾಡಿ ಅಲ್ಲಿ ಏನು ನಡೆದಿದೆ ಅದನ್ನು ಕೂಲಂಕುಷವಾಗಿ ಜನಗಳ ಮುಂದೆ ಇಡೋಂಥ ಕೆಲಸ ಆಗ್ತಾ ಇದೆ. ಅದು ದೋಷಿಗಳಿದ್ದರೆ ಅದಕ್ಕೆ ಶಿಕ್ಷೆ ಅನುಭವಿಸ್ತಾರೆ, ಇಲ್ದಿದ್ರೆ ಏನೂ ಇಲ್ಲ. ಧರ್ಮಸ್ಥಳದ ಬಗ್ಗೆ, ಧರ್ಮದ ಬಗ್ಗೆ ಯಾರ್ದೂ ವಿರೋಧ ಇಲ್ಲ. ಧರ್ಮಸ್ಥಳದ ಮಂಜುನಾಥ ನಮ್ಮೆಲ್ಲರ ಅಸ್ಮಿತೆ, ನಮ್ಮೆಲ್ಲರ ಒಂದು ದೈವ. ಅದನ್ನು ದಿನನಿತ್ಯನೂ ಸಹ ನಾವು ಪ್ರತಿ ಕೆಲಸದಲ್ಲೂ ಸಹ ಮಂಜುನಾಥ ಸ್ವಾಮಿನ ನೆನೆಸ್ಕೊಳ್ಳೋಂಥದ್ದು, ಅವನ ಹೆಸರಲ್ಲೇ ಆರಾಧನೆ ಮಾಡೋಂಥದ್ದು, ಅವನ ಹೆಸರಲ್ಲೇ ವ್ಯಾಪಾರ ಮಾಡೋಂಥದ್ದು, ಅವನ ಹೆಸರು ಇಟ್ಕೊಂಡೆ ಮಕ್ಕಳಿಗೆ ನಾವು ಹೆಸರಿಡೋಂಥದ್ದು, ಈ ರೀತಿಯಾದಂಥ ಒಂದು ನಮ್ಮ ರಕ್ತದಲ್ಲೇ, ನಮ್ಮ ಧರ್ಮ ಸನಾತನ ಧರ್ಮದಲ್ಲೇ ಶಿವನ ಆರಾಧನೆ ನಮ್ಮೆಲ್ಲರ ಒಂದು ಆರಾಧ್ಯ ಒಂದು ಭಾಗ. ಅದನ್ನು ಇವರು ಕೆರಳಿಸೋಂಥದ್ದು, ಎಲ್ಲೋ ಒಂದು ಕಡೆ ಮಣ್ಣು ತಿನ್ರಿ ಅನ್ನೋಂಥದ್ದು, ಹಿಂದೂಗಳು ಒಗ್ಗೂಡಿಸ್ಕೊಂಡು ಇವ್ರ ಹಿಂದೆ ಹೋಗ್ಬಿಡ್ಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ಗೂಬೆ ಕೂರ್ಸೋಂಥದ್ದು, ಒಂದು ರೀತಿ ಹಿಂದೂ ಮುಸ್ಲಿಮ್ನ ಕಂದಕ ಸೃಷ್ಟಿ ಮಾಡಿ ಹಿಂದೂಗಳನ್ನ ಒಟ್ಟುಗೂಡಿಸ್ಕೊಂಡು ಮುಂದೆ ರಾಜಕೀಯವಾಗಿ ಬೆಳೆ ಬೇಯಿಸ್ಕೊಳ್ಳೋಂಥ ಕೆಲಸಗಳು ಇವ್ರು ಮಾಡ್ತಾ ಇರೋಂಥದ್ದು. ಅದು ಇಂಥ ಸಂದರ್ಭದ ಇಂಥ ವಿಚಾರಗಳಲ್ಲಿ ಧರ್ಮದ ವಿಚಾರದಲ್ಲಿ ಮಾಡಬಾರ್ದು ಅನ್ನೋದು ನಮ್ಮ ಖಂಡನೆ. ಅದನ್ನು ನಾವು ಖಂಡಿಸ್ತೀವಿ.
ಅಲ್ಲಿ ಮಾಡಿರ್ತಕ್ಕಂಥ ತನಿಖೆನ ದುಂದು ವೆಚ್ಚ ಅಂತ ದುಂದು ವೆಚ್ಚ ಮಾಡೋ ಬದಲು ಪಮ್ಮ ಮುಪ್ಪರು ಪರೀಕ್ಷೆ ಮಾಡಬೇಕಾಗಿತ್ತು ಅನ್ನೋ ಮಾತು ಬರ್ತಾ ಇದೆ.
ಈಗ ಮಂಪುರ್ ಪರೀಕ್ಷೆ ಮಾಡಿದ್ ಇವರೇ ಮಾಡ್ಬೋದಿತ್ತಲ್ಲ, ಹಿಂದೆ ಸರ್ಕಾರಗಳಿದ್ದಾಗ ಮಂಪುರ್ ಪರೀಕ್ಷೆ ಯಾರನ್ನ ಮಾಡಬೇಕಿತ್ತು ಅವೆಲ್ಲನೂ ಸಹ ಅಂಕಿತ ಹಾಕ್ಬೋದಿತ್ತಲ್ಲ. ಇವ್ರೇನೂ ಮಾಡಿರೋದಿಲ್ಲ. ಮಾಡಿ ಅದನ್ನು ನ್ಯಾಯಸಮ್ಮತವಾಗಿ ಏನಾದರೂ ಒಂದು ಪಾರದರ್ಶಕವಾಗಿ ತೀರ್ಮಾನ ಬಂತು ಅಂದಾಗ ಅಲ್ಲಿ ಏನಾದರೂ ಉಳುಕು ಹುಡುಕಿ ಏನಾದ್ರು ಸಿಗ್ತದ, ನಮ್ಮ ಪಕ್ಷ ಸಂಘಟನೆಗೆ ದಾರಿ ಆಗ್ತದೆ ಅಂತೇಳಿ ಬಿ ಜೆ ಪಿಯವರೊಂದು ಧರ್ಮಯಾತ್ರೆ ಅಂತಂದು ಏನು ಯಾತ್ರೆ ಅದು? ಈಗ ಜೆ ಡಿ ಎಸ್ನವರು ಪ್ರಾರಂಭ ಮಾಡ್ಕೊಂಡಿದ್ದಾರೆ ಸತ್ಯ ಶೋಧನೆ ಯಾತ್ರೆ ಅಂತಲೇ ಏನು ಅವರು. ಈ ರೀತಿ ಯಾತ್ರೆಗಳೆಲ್ಲ ಅವತ್ತು ಧರ್ಮಸ್ಥಳದಲ್ಲಿ ಆರೋಪ ಬಂತಲ್ಲ, ಅವತ್ತು ಎಸ್ ಐ ಟಿ ಫಾರ್ಮ್ ಆಯ್ತಲ್ಲ, ಅವತ್ತೇ ಇವರು ಮಾಡಿದ್ದಿದ್ರೆ ಇದನ್ನೆಲ್ಲನೂ ಸಹ ಒಪ್ಕೊಂಬೋದಿತ್ತು. ಇವರೆಲ್ಲನೂ ಹಿಂದೂಗಳ ಪರವಾಗಿ ಇದ್ದಾರೆ, ಹಿಂದೂಗಳು ಧ್ವನಿಯಾಗಿ ಇವ್ರು ನಿಂತ್ಕೊಂತಾರೆ, ಅಲ್ಲಿ ಧರ್ಮಸ್ಥಳದಲ್ಲಿ ಅಗಿಯಕ್ಕೆ ಬಿಡಲಿಲ್ಲ, ಇಲ್ಲಿ ಏನೋ ಮಾಡಕ್ಕೆ ಬಿಡಲಿಲ್ಲ ಅಂತೇಳಿ ಇವರು ಆ ಸಂದರ್ಭದಲ್ಲಿ ಮಾಡಲಿಲ್ಲ. ಈಗ ಮಾತ್ರ ಏನು ಸಿಗದೇ ಇಲ್ಲ. ಇವಾಗ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಒಳ್ಳೆ ಹೆಸರು ಬಂದ್ಬಿಡ್ತದೆ, ಡಿ ಕೆ ಶಿವಕುಮಾರ್ ಅವರು ಒಳ್ಳೆ ಹೆಸರು ತಗೊಳ್ತಾರೆ ಅಂತೇಳಿ ಇವರು ಈಗ ಪ್ರಾರಂಭ ಮಾಡಿಕೊಂಡು ಒಂದಷ್ಟು ಅಪಪ್ರಚಾರನ ಸಹ ಮಾಡ್ತಾರಂಥದ್ದು ಆಗ್ತಾ ಇದೆ. ಇದು ಮೊದಲೇನಲ್ಲ, ಹಿಂದಿನಿಂದಲೂ ಸಹ ಬಿ ಜೆ ಪಿಗರ ಒಂದು ಪ್ರಯತ್ನ ಧರ್ಮದ ಮಧ್ಯೆ ಕಂದಕ ಸೃಷ್ಟಿ ಮಾಡೋಂಥದ್ದು. ಎಲ್ಲ ಒಂದು ಕಡೆ ಹಿಂದೂಗಳು ನಮ್ಮ ಸ್ವಂತ ಆಸ್ತಿ ಅಂದಂಗೆ ಅವರು ನಡ್ಕೊಂಡು ಬಂದಿರೋಂಥದ್ದು ನಾವು ನೋಡ್ತಾ ಇದ್ವಿ. ನಾವೆಲ್ಲರೂ ಸಹ ಹಿಂದೂಗಳೇ, ಎಲ್ಲರೂ ಸಹ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಧರ್ಮದವರು ಸಹ ನಾವು ಬದುಕಿರೋಂಥದ್ದು. ಆದರೆ ನಮ್ಮ ಧರ್ಮ ನಮಗೆ ಗೌರವ, ಅವ್ರ ಧರ್ಮ ಅವ್ರಿಗೆ ಗೌರವ. ಎಲ್ಲರೂ ಸಹ ಒಂದು ಕಡೆ ಒಂದು ವಿಚಾರ ಅಂತ ಬಂದಾಗ, ದೇಶ ಅಂದಾಗ ನಾವೆಲ್ಲರೂ ಸಹ ಒಂದಾಗಬೇಕಾಗ್ತದೆ. ಎಲ್ಲರೂ ಸಹ ನಮ್ಮ ವಿಚಾರಗಳನ್ನ ಹಂಚ್ಕೊಂಡು ನಮ್ಮ ಸಮಸ್ಯೆಗಳನ್ನ ಕಷ್ಟಗಳನ್ನೆಲ್ಲ ಒಂದು ಸ್ವಲ್ಪ ಬದಿಗೊತ್ತಿ ಒಂದಾದರೆ ಇಡೀ ದೇಶ ಒಂದಾಗ್ತದೆ. ಒಗ್ಗಟ್ಟಾಗಿ ಭವಿಷ್ಯದಲ್ಲಿ ಭಾರತ ದೇಶ ಗಟ್ಟಿಯಾಗಿ ನಿಂತ್ಕೊಳ್ಳೋದಕ್ಕೆ, ಉಜ್ವಲವಾಗಿ ಬೆಳೆಯೋದಕ್ಕೆ ದಾರಿ ಆಗ್ತದೆ. ಅದು ಬಿಟ್ಟು ಬರೀ ಈ ಥರ ಕೊಂಕು ತೆಗಿಯೋಂಥದ್ದು, ಧರ್ಮಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡಿ ಮಾಡೋಂಥದ್ರಿಂದ ಸಾಕಷ್ಟು ಹಿನ್ನಡೆ ಮ ಎಲ್ಲ ಒಂದು ಕಡೆ ಭವಿಷ್ಯದ ಭಾರತಕ್ಕೆ ಇವೆಲ್ಲನೂ ಮಾರಕ ಅಂತೇಳಿ ನನ್ನ ಭಾವನೆ.